ಒಂದು ದಿನ ಸ್ವರ್ಗದಲ್ಲಿ ಎಲ್ಲಾ ದೇವತೆಗಳು ಸೇರಿ ಯಾರು ಲೋಕದಲ್ಲಿ ಮೊದಲ ಪೂಜೆ ಪಡೆಯಬೇಕು ಎಂಬ ಬಗ್ಗೆ ತೀರ್ಮಾನಿಸಲು ಸಭೆ ಮಾಡಿದರು. ಅವರು ಒಂದು ಸ್ಪರ್ಧೆ ಘೋಷಿಸಿದರು. ಯಾರು ಈ ಸಂಪೂರ್ಣ ಜಗತ್ತನ್ನು ಸುತ್ತಿ ಮೊದಲು ಬಂದು ತಲುಪುತ್ತಾರೋ ಅವರಿಗೆ ಮೊದಲ ಪೂಜೆ ಲಭಿಸಲಿದೆ. ಕಾರ್ತಿಕೇಯನು ತನ್ನ ವೇಗದ ಮಯೂರ ವಾಹನದಲ್ಲಿ ಜಗತ್ತನ್ನು ಸುತ್ತಲು ಹೊರಟನು. ಆದರೆ ಗಣಪತಿ ಚಿಕ್ಕದಾದ ಇಲಿಯ ಮೇಲೆ ಕುಳಿತಿದ್ದರು. ಅವರು ತಾನೇ ಸುತ್ತುವ ಬದಲು ತಂದೆ ತಾಯಿಯ ಸುತ್ತ ಸುತ್ತಿದರು. ಗಣಪತಿಯ ಈ ಜ್ಞಾನದಿಂದ ಎಲ್ಲರೂ ಅಚ್ಚರಿಪಟ್ಟರು. ಯಾಕೆಂದರೆ ಪೋಷಕರು ಅಂದರೆ ವಿಶ್ವವೇ. ಹೀಗಾಗಿ ಗಣಪತಿಗೆ ಮೊದಲ ಪೂಜೆಯ ಗೌರವ ಸಿಕ್ಕಿತು. ಹೀಗಾಗಿ ಯಾವುದೇ ಶುಭ ಕಾರ್ಯಕ್ಕೂ ಮೊದಲು ನಾವು ಮೊದಲು ಗಣಪತಿಯನ್ನು ಪೂಜಿಸುತ್ತೇವೆ. ಬುದ್ಧಿಯ ಪ್ರಭು, ವಿಘ್ನವಿನಾಶಕ.